ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿ, ಗಂಡ ಹೆಂಡತಿ ಜಗಳ, ಮಕ್ಕಳ ವಿದ್ಯಾಭ್ಯಾಸ, ದುಡ್ಡಿನ ಸಮಸ್ಯೆ ಯಾವುದೇ ಇದ್ದರೂ ಈ ರೀತಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತೆ. ನಾನಿಲ್ಲಿ ಒಂದು ಗಡಿಗೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ಅಕ್ಕಿ ಹಾಕಿದರೂ ಕೂಡ ನಡೆಯುತ್ತೆ. ಒಂದು ಅಡಿಕೆ ಬೆಟ್ಟವನ್ನು ಹಾಕ್ತಾಯಿದ್ದೀನಿ. ಒಂದು ಅರಿಶಿಣ ಬೇರನ್ನು ಹಾಕುತ್ತಾ ಇದ್ದೀನಿ. ಈ ರೀತಿ ನಾ ತೋರಿಸಿದ ರೀತಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗಳು ಕ್ರಮೇಣವಾಗಿ ಪರಿಹಾರವಾಗುತ್ತೆ. ಈ ಗಡಿಗೆಯ ಮೇಲೆ ನಾನು ಒಂದು ಕೆಂಪು ಬಟ್ಟೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ವಿಭೂತಿ ಮತ್ತು ಕುಂಕುಮ ಹಚ್ಚಿ ಉದ್ದಿನ ಕಡ್ಡಿಯನ್ನು ಬೆಳಗಿ ಒಂದು ಮೂಲೆಯಲ್ಲಿ ಇಡ್ತಾಯಿದ್ದೀನಿ. ನೀವು ಬಟ್ಟೆಯನ್ನು ಇಡ್ತೀರಲ್ಲ, ಅಲ್ಲಿ ಇಟ್ಟರೆ ಈ ಗಡಿಗೆಯನ್ನು ಒಳ್ಳೆಯದು. ಅಲ್ಲಿ ಪ್ರತಿದಿನ ಇದಕ್ಕೆ ಈ ಸಾಮಾನುಗಳನ್ನು ಹಾಕಿ ಉದ್ದಿನ ಕಡ್ಡಿಯನ್ನು ಬೆಳಗಿದ ನಂತರ ನೀವು ಬಟ್ಟೆ ಅಥವಾ ಬಂಗಾರ ದುಡ್ಡು ಇಡುವ ಜಾಗದಲ್ಲಿ ಇದನ್ನಿಟ್ಟು ಪ್ರತಿದಿನ ಈ ರೀತಿ ನಮಸ್ಕಾರ ಮಾಡ್ತಾ ಬಂದರೆ ನಿಮಗೆ ಬಂದಿರುವ ಕಷ್ಟಗಳೆಲ್ಲವೂ ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಬರುತ್ತವೆ. ಈ ವಿಡಿಯೋ ನಿಮಗೆ ತಲುಪಿದೆ ಎಂದರೆ ನೀವು ಅದೃಷ್ಟ.